ನೋಡಿ, ಚಿತ್ತಾಪುರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನಿರ್ದೇಶನದಂತೆ ನಾಳೆ ಶಾಂತಿ ಸಭೆ ಕರೆದಿರೋದು.
ಸೂಚನೆ ಮೇರೆಗೆ.
ಹೈಕೋರ್ಟ್ ಸೂಚನೆ ಮೇರೆಗೆ ನಾಳೆ ಶಾಂತಿ ಸಭೆ ಕರೆದಿದ್ದಾರೆ. ನಾಳೆ ಶಾಂತಿ ಸಭೆಯಲ್ಲಿ ಏನೆಲ್ಲ ಬೆಳವಣಿಗೆಗಳು, ಮಾತುಕತೆ ಆಗ್ತವೆ, ಅದನ್ನ ಅಲ್ಲಿಂದ ನ್ಯಾಯಾಲಯಕ್ಕೆ ವರದಿ ಕೊಡ್ತಾರೆ. ಆನಂತರ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಇದರಲ್ಲಿ ಯಾರದೇ ತೀರ್ಮಾನ ಹೇಳಿಕೆಗಳು ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದಾರಲ್ಲ ಸರ್ ಇದನ್ನ.
ಪ್ರತಿಷ್ಠೆ ಅಲ್ಲ ರೀ, ನ್ಯಾಯಾಲಯದ ಮುಂದೆ ಬಂದ್ಮೇಲೆ ಯಾವ ಪ್ರತಿಷ್ಠೆ ಇರ್ತದೆ? ನ್ಯಾಯಾಲಯದ ಪ್ರತಿಷ್ಠೆ, ನ್ಯಾಯಾಲಯದ ಸೂಚನೆ ಮುಖ್ಯ.
ಸರ್, ಈಗ ದಲಿತ್ ಸಿಎಂ ಕೂಗು ಕೂಡ ಜೋರಾಗಿದೆ. ಪರಮೇಶ್ವರ್ ಪರವಾಗಿ ಘೋಷಣೆಗಳು ಶುರುವಾಗಿದ್ದಾವೆ. ಮುನಿಯಪ್ಪ ಹಾಕ್ಬೇಕು ಅಂತ ಇದ್ದಾರೆ. ದಲಿತ ಸಂಘಟನೆಯವರೆಲ್ಲರೂ ಕೂಡ ಈ ಬಾರಿ ದಲಿತ್ ಸಿಎಂ ಮಾಡಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ.
ತಪ್ಪೇನಿದೆ ಅದರಲ್ಲಿ? ಒಬ್ರು ದಲಿತ ಮುಖ್ಯಮಂತ್ರಿ ಆದ್ರೆ ಏನ್ ತಪ್ಪಿದೆ? ಸಂತೋಷ ಪಡ್ಬೇಕಲ್ವಾ? ಸಂತೋಷ.
ಯಾರಾಗ್ಬೇಕು ಅಂತ?
ನಿಮ್ ಪ್ರಕಾರ ಸರ್, ಮೂರು ಪ್ರಮುಖ ಹೆಸರು.
ಎಲ್ಲ ಹೈಕಮಾಂಡ್ ಯಾರಿಗೆ ಬೇಕು ಅವ್ರು ತೀರ್ಮಾನ ಮಾಡ್ತಾರೆ. ನಾನು ಹೇಳೋದು ಮೊದಲನೇದು ಸಿದ್ದರಾಮಯ್ಯನವರೇ ಇರ್ತಾರೆ ಅಂತೇಳಿ ಹೈಕಮಾಂಡ್ ಘೋಷಣೆ ಮಾಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ. ಒಂದ್ ಪಕ್ಷ ಬದಲಾವಣೆ ಅದು ಇದು ಅಂತ ಹೈಕಮಾಂಡ್ ಅವ್ರು ಏನ್ ತೀರ್ಮಾನ ಮಾಡ್ತಾರೋ ಅದು ನಡೆಯುತ್ತೆ.